Male Mahadeshwara ಬೆಟ್ಟದಲ್ಲಿ ಒಂದು ಐದು ಹುಲಿಗಳು ದಾರುಣ್ಯ ಅಂತ ಕಂಡಿದೆ. ಅಂದರೆ ಸೊ ಇದ್ರ ಬಗ್ಗೆ ಡಿ ಸಿ ಸಾಹೇಬ್ರಿಗೂ ಕೂಡ ಮನವಿ ಕೊಟ್ಟಿದ್ದೀರಿ. ಹಾಗೂ ಕೂಡ ಇಲ್ಲಿ chief conservation officer doctor Malathi Priya ಮೇಡಮ್ಗೂ letter ಕೊಟ್ಟಿದ್ದೀರಿ. ಸೊ ಮೇಡಮ್ ಏನು ಹೇಳಿದ್ರು ಅಥವಾ ನಿಮಗೆ ಯಾವ ರೀತಿ ಒಂದು ರಿಪ್ಲೈ ಕೊಟ್ಟರು ಮೇಡಮ್ ಕೊಟ್ಟರು ಮೇಡಮ್?
ಹಾಂ ಸರ್, ಆಲ್ರೆಡಿ ಈಗ ಜಿಲ್ಲಾಧಿಕಾರಿಗಳಿಗೆ ಏನು ಮನವಿ ಸಲ್ಲಿಸಿ ಬಂದು ಈಗ ಅರಣ್ಯ ಆ, ಸಂರಕ್ಷಣಾಧಿಕಾರಿಗಳು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಡಾಕ್ಟರ್ ಮೇಡಮ್ ಕೂಡ ಮಾತಾಡಿದ್ರು, ಆಯಿತು ಇಲ್ಲಿಂದ ರಿಪೋರ್ಟ್ ನಾವು ಆಲ್ರೆಡಿ ಕಳಿಸ್ತೀವಿ. ಜೊತೆಗೆ ಆಲ್ರೆಡಿ ಕನ್ಸರ್ನ್ ಒಂದು ಏನು ಕಮಿಟಿ ಕೂಡ ರಚನೆ ಆಗಿ ಅದರಲ್ಲಿ ಏನು ಆ್ಯಕ್ಷನ್ ತೊಗೋಬೇಕು ಅದನ್ನೆಲ್ಲ ಕೂಡ ತಗೊಳ್ತಾ ಇದ್ದಾರೆ. ಇದನ್ನು ಕೂಡ ನಮ್ಮ ಮೈಸೂರು ಜಿಲ್ಲೆಯಿಂದ ನಮ್ಮ ಒಂದು ಎನ್ ಜಿ ಒ ಗಂಧದಗುಡಿ ಫೌಂಡೇಶನಿಂದ ಪ್ರೆಷರ್ ಕೂಡ ಇದೆ. ಅದಷ್ಟೇ ಅಲ್ಲದೆ ಸಾರ್ವಜನಿಕರಿಂದ ಕೂಡ ಈ ಒಂದು ಕಾರ್ಯಕ್ಕೆ ಏನಾಗಿದೆ, ಅವಘಡಕ್ಕೆ ಪ್ರೆಷರ್ ಇದೆ ಅನ್ನೋದನ್ನು ನಾವು ಅಲ್ಲಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಆಲ್ರೆಡಿ ಇವಾಗ ಒಂದು ಪೋಸ್ಟ್ ಮಾರ್ಟಮ್ಗೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅದ್ರ ರಿಸಲ್ಟ್ಗೋಸ್ಕರ ಕಾಯ್ತಾ ಇದೀವಿ. ಆದರೆ ಎಲ್ಲರಿಗೂ ಏನಂತಂದರೆ ಈ ರೀತಿಯಂಥ ಅವಘಡಗಳು ಪದೇ ಪದೇ ಆಗ್ತಾನೆ ಇದೆ, ಎಲ್ರಿಗೂ ತಿಳಿದಿರುವಂಗೆ. ಅದರಲ್ಲೂ ಕೂಡ ಮೂಕ ಪ್ರಾಣಿಗಳ ಮೇಲೆ ಈ ರೀತಿ ಎಲ್ಲ ಆಗ್ತಿರೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದು ಮುಂದೆ ಈ ರೀತಿ ಆಗದಿರೋ ಥರ ಈಗಲಾದರೂ ಕೂಡ ನಮ್ಮ ಸರ್ಕಾರ ಎಚ್ಚೆತ್ಕೊಂಡು, ಈಗ ಆಲ್ರೆಡಿ ಏನು ನಮ್ಮ ಡೈರೆಕ್ಟ್ ಸಿ ಎಮ್ ಸರ್ ಅಲ್ಲಿ ವಿಸಿಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಅನ್ನೋ ವಿಷಯ ಇದೆ. ಸೊ ಅದನ್ನೆಲ್ಲ ಅವರು ನೋಡಿ ಅದನ್ನು ಮನಗಂಡು ಇನ್ನು ಯಾವುದೇ ರೀತಿ ಆಗದೆ ಇರೋಂಗೆ ಈಗಲೇ ಎಚ್ಚೆತ್ಕೊಂಡು ಏನೆಲ್ಲ ಎಚ್ಚರಿಕೆ ಕ್ರಮ ವಹಿಸಬೇಕು ಅದನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
Thank you madam. ನೋಡಿದ್ರೆ ರಾಮಾಪುರ ಬಳಿ ಒಂದು ಐದು ಹುಲಿಗಳು ಸತ್ತಿದೆ. ಸೊ ಅದಕ್ಕೆ ಸಮಾಜ ಸೇವಕರಾದಂಥ ಯಶೋಧ ಆರ್ ಅವರು ಕೂಡ ಮೇಡಮ್ ಅವರು ಡಿ ಸಿ ಸಾಹೇಬ್ರಿಗೆ ಮತ್ತು ಇಲ್ಲಿ ಚೀಫ್ ಕನ್ಸರ್ವೇಷನ್ ಆಫೀಸರ್ ಅರಣ್ಯ ಸಂರಕ್ಷಣೆ ಡಾಕ್ಟರ್ ಮಾಲತಿ ಪ್ರಿಯಾ ಮೇಡಮ್ ಅವ್ರಿಗೂ ಕೂಡ ಲೆಟರನ್ನು ಕೊಟ್ಟಿದ್ದಾರೆ. ಸೊ ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಆಲ್ರೆಡಿ ಆ್ಯಕ್ಷನ್ ತಗೊಂಡಿದ್ದಾರೆ. ಸೊ ಕೆಲವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಇದರಲ್ಲಿ ಸರ್ಕಾರದ್ದು ಒಂದು ಏನು ಮುಂದೆ ನಿರ್ದಿಷ್ಟ ಟೈಮಲ್ಲಿ ಒಂದು ಅದನ್ನು ಒಂದು ವೈಲ್ಡ್ ಲೈಫ್ ಸೆಕ್ಯೂರಾಗಿ ಮಾಡಬೇಕು. ಮತ್ತು ಸರ್ಕಾರದ ಗಮನಕ್ಕಿಂತ ಮೇಡಮ್ ಹೇಳ್ದಂಗೆ ಮೂಕ ಪ್ರಾಣಿಗಳು ಮೂಕ ಪ್ರಾಣಿಗಳನ್ನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಅವಕ್ಕೆ ಬಾತ್ ಮಾತು ಬರಲ್ಲ, ಮಾತು ಬಂದಿದ್ರೆ ಬಾಯಿ ಬಿಟ್ಟು ಕೇಳವು ನಮ್ಮನ್ನು ರಕ್ಷಿಸಿ ಅಂತ. ಸೊ ಮೂಕ ಪ್ರಾಣಿಗಳನ್ನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂದಂಗೆ ಸರ್ಕಾರ ಒಬ್ಬರನ್ನೇ ಬ್ಲೇಮ್ ಮಾಡದೆ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಒಂದು ಪ್ರಾಣಿ ಸಂರಕ್ಷಣೆಗೆ ಹೊಣೆಯಾಗಿರೋಣ. Thank you so much.